ಇದರಲ್ಲಿ ಹ್ರೀಂಕಾರದ ಬಗ್ಗೆ ತುಂಬ ಆಳವಾಗಿ ತಿಳಿಸಿದ್ದಾರೆ. ಹ್ರೀಂಕಾರದ ವಿಷಯವನ್ನು ನಾವು ಇದರಲ್ಲಿ ಸರಿಯಾಗಿ ತಿಳಿದುಕೊಳ್ಬೋದು. ಹ್ರೀಂಕಾರಮೇವ ತವ ನಾಮ ಗೃಣಂತಿ ವೇದ ಮಾತಸ್ತ್ರಿಕೋಣನಿಲಯೇ ತ್ರಿಪುರೇ ತ್ರಿನೇತ್ರೇ ತ್ವತ್ಸಂಸ್ಮೃತೌ ಯಮಭಟಾಭಿಭವಂ ವಿಹಾಯ ದೀವ್ಯಂತಿ ನಂದನವನೆ ಸಹ ಲೋಕಪಾಲೈಃ. ತ್ರಿಕೋಣನಿಲಯೇ ತ್ರಿಪುರೇ ತ್ರಿನೇತ್ರೇ ಮಾತಃ, ಈ ನಾಲ್ಕು ಸಹ ಅವಳಿಗೆ ಸಂಬೋಧನೆ. ಶ್ರೀಚಕ್ರದ ಮಧ್ಯದಲ್ಲಿರುವಂತಹ ತ್ರಿಕೋಣವನ್ನೇ ವಾಸಸ್ಥಾನವನ್ನಾಗಿ ಮಾಡಿಕೊಂಡಿರುವವಳು. ತ್ರಿಪುರೇ ಅಂದರೆ ಮೂರು ಪುರಗಳಲ್ಲಿಯೂ ಇರುವವಳು. ಪುರ ಶಬ್ದಕ್ಕೆ ಶರೀರ ಅಂತ ಒಂದು ಅರ್ಥ ಇದೆ. ನಾವು ದಿನವೂ ಸಹ ಮೂರು ಅವಸ್ಥೆಗಳನ್ನು ಹೊಂದುತ್ತೀವಿ: ಜಾಗೃತ ಅವಸ್ಥೆ, ಸ್ವಪ್ನಾವಸ್ಥೆ ಮತ್ತು ಸುಷುಪ್ತ್ಯವಸ್ಥೆ ಅಂತ. ಈ ಮೂರು ಅವಸ್ಥೆಗಳಲ್ಲಿಯೂ ಸಹ ನಮ್ಮ ಶರೀರದಲ್ಲಿ ಯಾವಾಗಲೂ ಇದ್ದು ನಮ್ಮನ್ನು ಕಾಪಾಡುವವಳು ಅವಳೇ. ಜಾಗೃತ ಅವಸ್ಥೆಯಲ್ಲಿ ನಾವು ಇರುವಾಗಲೂ ನಮ್ಮ ಚೈತನ್ಯ ಎಲ್ಲವೂ ಸಹ ಅವಳದ್ದೇ. ನಮ್ಮಲ್ಲಿ ಆ ಶಕ್ತಿ ಎನ್ನುವುದು ಇಲ್ಲದಿದ್ದರೆ ನಾವು ಜಡ. ಹಾಗೆ ಜಾಗೃತ ಅವಸ್ಥೆಯಲ್ಲಿ ನಮ್ಮ ಇಂದ್ರಿಯಗಳೆಲ್ಲ ಕೆಲಸ ಮಾಡಬೇಕಾದಾಗ ಅವಳ ಶಕ್ತಿಯ ಚೈತನ್ಯ ನಮ್ಮಲ್ಲಿ ಇದ್ದಾಗ ಮಾತ್ರ ಸಾಧ್ಯ. ಹಾಗೆ ಸ್ವಪ್ನಾವಸ್ಥೆಯಲ್ಲಿ ಇಂದ್ರಿಯಗಳು ಯಾವುದೂ ಕೆಲಸ ಮಾಡೋದಿಲ್ಲ, ಮನಸ್ಸು ಒಂದೇ ಕೆಲಸ ಮಾಡುತ್ತೆ. ಆ ಮನಸ್ಸು ಏನು ಬೇಕಾದರೂ ಸೃಷ್ಟಿಸುವಂತಹ ಸಾಮರ್ಥ್ಯವನ್ನು ಪಡೆದು ಬಿಟ್ಟಿರುತ್ತೆ. ಆಗ ಎಲ್ಲವನ್ನೂ ಸಹ ನಾವು ಸ್ವಪ್ನದಲ್ಲಿ ಅನುಭವಿಸ್ತೇವೆ. ಅದಕ್ಕೆಲ್ಲ ಕಾರಣ ಆ ದೇವಿಯ ಚೈತನ್ಯ ನಮ್ಮಲ್ಲಿ ಇರೋದ್ರಿಂದಲೇ. ಚೈತನ್ಯ ರೂಪಿಣಿಯಾದಂತಹ ದೇವಿ ನಮ್ಮಲ್ಲಿ ಇರೋದೇ ಅದಕ್ಕೆ ಕಾರಣ. ಹಾಗೆ ಸುಷುಪ್ತಿಯವಸ್ಥೆಯಲ್ಲಿ ಪೂರ್ಣವಾಗಿ ಸ್ವಪ್ನಾವಸ್ಥೆಯನ್ನು ದಾಟಿ ನಿದ್ರಾವಸ್ಥೆಯನ್ನು ಹೊಂದಿದಾಗ ಮನಸ್ಸು ಸಹ ಕೆಲಸ ಮಾಡೋದಿಲ್ಲ. ಆಗಲೂ ಸಹ ನಾವು ಇದ್ದೀವಿ ಅಂತ ನಮಗೇ ಗೊತ್ತಾಗೋದಿಲ್ಲ. ಆದರೆ ಆಗಲೂ ಸಹ ದೇವಿಯ ಆ ಪ್ರಭಾವ ಇದ್ದಿದ್ದರಿಂದಲೇ ನಾವು ಬದುಕಿರ್ತೇವೆ. ಇಲ್ಲದಿದ್ದರೆ ನಾವು ಎಲ್ಲರೂ ಜಡನೇ. ಮೂರೂ ಅವಸ್ಥೆಯಲ್ಲಿಯೂ ನಮ್ಮ ಶರೀರದಲ್ಲಿ ಇದ್ದುಕೊಂಡು ನಮ್ಮನ್ನು ಕಾಪಾಡುವಂತಹ ಅವಳು ಅವಳು. ಅಂತಹ ತ್ರಿಪುರೇ. ತ್ರಿನೇತ್ರೇ, ಮೂರು ಕಣ್ಣುಳ್ಳವಳೇ. ಮಾತಃ, ತಾಯಿಯೇ. ಈ ನಾಲ್ಕು ಸಹ ಅವಳಿಗೆ ಸಂಬೋಧನೆ. ಇಂತಹ ತಾಯಿಯೇ, ವೇದಗಳೆಲ್ಲವೂ ಸಹ ವೇದಾಹ ತವ ನಾಮ ಹ್ರೀಂಕಾರಂ ಏವ ವೃಣಂತಿ. ನಿನ್ನ ಹೆಸರನ್ನು ಹ್ರೀಂ ಎನ್ನುವಂತಹ ಬೀಜಾಕ್ಷರ ಅಂತಲೇ ಹೇಳುತ್ತವೆ. ಅಂದರೆ ಆ ಹ್ರೀಂ ಅನ್ನೋದೇ ನಿನ್ನ ಹೆಸರು. ಇದು ಶ್ರುತಿಯು ಹೇಳುವಂತಹ ವಿಷಯ. ಅಂತಹ ನಿನ್ನ ತ್ವತ್ ಸಂಸ್ಮೃತೌ, ನಿನ್ನ ಸ್ಮರಣೆಯನ್ನು ಮಾಡ್ತಾ ಇದ್ದಾಗ ಯಮಭಟಾಭಿಭವಂ ವಿಹಾಯ, ನಿನ್ನ ಸ್ಮರಣೆಯಲ್ಲಿರುವಂತಹ ಜನರು ಯಮದೂತರ ಆ ಆಕ್ರಮಣವನ್ನು, ಹೆದರಿಕೆಯನ್ನು ಸಹ ವಿಹಾಯ ಬಿಟ್ಟು ಲೋಕಪಾಲೈಹಿ ಸಹ, ಎಲ್ಲ ದಿಕ್ಪಾಲಕರೊಡನೆ ಲೋಕಪಾಲಕರೊಡನೆ ನಂದನವನೇ, ಸ್ವರ್ಗದ ಇಂದ್ರನ ನಂದನವನದಲ್ಲಿ ದಿವ್ಯಂತಿ ವಿಹಾರ ಮಾಡ್ತಾರೆ. ಹ್ರೀಂ ಎನ್ನುವುದೇ ನಿನ್ನ ಹೆಸರು ಅಂತ ವೇದಗಳೆಲ್ಲವೂ ಸಹ ಕೊಂಡಾಡ್ತಾ ಇವೆ. ಅಂತಹ ನಿನ್ನ ಆ ಹ್ರೀಂಕಾರವನ್ನು ಯಾವಾಗಲೂ ಸ್ಮರಿಸ್ತಾ ಇರುವಂತಹ ವ್ಯಕ್ತಿ ಮರಣ ಹೊಂದುವ ಸಮಯದಲ್ಲಿ ಯಮದೂತರನ್ನು ಸಹ ತಿರಸ್ಕರಿಸಿ, ಅಂದರೆ ಯಮದೂತರು ಅವನ ವಿಷಯದಲ್ಲಿ ಏನೂ ಮಾಡೋದಿಲ್ಲ, ಅವರು ಸಾಕ್ಷಾತ್ತಾಗಿ ಸ್ವರ್ಗಕ್ಕೆ ಹೋಗಿ ಅಲ್ಲಿ ಎಲ್ಲ ಲೋಕಪಾಲಕರೊಡನೆ ನಂದನವನದಲ್ಲಿ ವಿಹಾರ ಮಾಡುವಂತಹ ಸಾಮರ್ಥ್ಯವನ್ನು ಪಡಿತಾರೆ. ಅಷ್ಟು ಪ್ರಭಾವವುಳ್ಳದ್ದು ಹ್ರೀಂಕಾರ.
ಹ್ರೀಂ ಎನ್ನುವುದು ಮಂತ್ರಶಾಸ್ತ್ರದಲ್ಲಿ ಬಹಳ ಪ್ರಧಾನವಾದಂತಹ ಒಂದು ಬೀಜಾಕ್ಷರ. ಇದು ದೇವಿಯ ಶಕ್ತಿಯ ಒಂದು ಸಾಂದ್ರ ರೂಪ ಅಂತಲೇ ಹೇಳಬಹುದು. ಇದು ಶಕ್ತಿಯ ಸೃಷ್ಟಿ, ರಕ್ಷಣೆ, ವಿನಾಶ ಎಲ್ಲವನ್ನೂ ಸಹ ತೋರಿಸುತ್ತೆ. ವಿಶೇಷವಾಗಿ ತ್ರಿಪುರ ಸುಂದರಿಯ ಪೂಜೆಯಲ್ಲಿ ಇದನ್ನು ಬಳಸ್ತಾರೆ. ಇದು ದೇವಿಯ ಶಕ್ತಿಯ ಪ್ರತೀಕ. ಮತ್ತು ಇದನ್ನು ಹೇಳ್ತಾ ಇದ್ದ ಹಾಗೆ ಆಧ್ಯಾತ್ಮಿಕ ಶಕ್ತಿ ನಮ್ಮಲ್ಲಿ ಹೆಚ್ಚುತ್ತಾ ಬರುತ್ತೆ. ಮತ್ತು ಈ ಹ್ರೀಂ ಎನ್ನುವಂತಹ ಬೀಜಾಕ್ಷರ ಸೃಷ್ಟಿ ಮತ್ತು ವಿನಾಶದ ಚಕ್ರವನ್ನು ಪ್ರತಿನಿಧಿಸುತ್ತೆ. ನೋವು ಮತ್ತು ಸಮಸ್ಯೆಗಳನ್ನು ಪರಿಹರಿಸುವಂತಹ ಸಾಮರ್ಥ್ಯ ಇದಕ್ಕೆ ಇದೆ. ಮತ್ತು ಈ ಮಂತ್ರವನ್ನು ಜಪ ಮಾಡುವುದು ಸಹ ಉಂಟು. ಈ ಮಂತ್ರದ ಜಪ ಮಾಡ್ತಾ ಮಾಡ್ತಾ ಆತ್ಮಶುದ್ಧಿಯನ್ನು ಪಡಿಬೋದು, ಮನಃಶಾಂತಿಗೂ ಸಹ ಅದು ಕಾರಣವಾಗುತ್ತೆ. ಅಷ್ಟೇ ಅಲ್ಲ, ಇದನ್ನು ಜಪಿಸುವ ಮೂಲಕ ಎಲ್ಲರನ್ನೂ ಸಹ ಆಕರ್ಷಿಸುವಂತಹ ಸಾಮರ್ಥ್ಯವನ್ನು ಪಡಿಬೋದು, ಎಲ್ಲ ಸಿದ್ಧಿಗಳನ್ನು ಸಹ ಪಡಿಬೋದು ಅನ್ನೋದು ವಿಶೇಷ. ಈ ಹ್ರೀಂಕಾರದಲ್ಲಿ 4 ಅಕ್ಷರಗಳಿವೆ. ಒಂದೊಂದು ಒಂದೊಂದು ವಿಷಯವನ್ನು ಪ್ರತಿನಿಧಿಸುತ್ತವೆ. ಇದರಲ್ಲಿರುವ ಅಕ್ಷರಗಳು ಹಕಾರ, ರಕಾರ, ಈಕಾರ ಮತ್ತು ಅನುಸ್ವಾರ ಅಥವಾ ಮಕಾರ, ಅರ್ಧ ಮಕಾರ ಅಂತ ತಗೊಳ್ಳೋಣ. ಆ ಹಕಾರ ಶಿವನನ್ನು ತೋರಿಸುತ್ತೆ. ಹಕಾರ ಎನ್ನುವುದು ಹಿಂದೆ ಹೇಳಿದ ಹಾಗೆ ಪ್ರತಿಯೊಂದು ಅಕ್ಷರವೂ ಸಹ ಒಂದೊಂದು ವಿಷಯವನ್ನು ತಿಳಿಸ್ಕೊಡುತ್ತೆ ಸಂಸ್ಕೃತದಲ್ಲಿ. ಹಕಾರ ಶಿವನನ್ನು, ಶಿವ ಎನ್ನುವ ಅರ್ಥ ಹಕಾರಕ್ಕೆ. ರ ಎನ್ನುವುದು ಅಗ್ನಿ ಬೀಜ, ಅಗ್ನಿಯನ್ನು ಅದು ಸೂಚಿಸುತ್ತೆ. ಹಾಗೆ ಈಕಾರ ಈ ಮಹಾಮಾಯೆಯನ್ನು ಪ್ರಕಟಪಡಿಸುತ್ತೆ. ಎನ್ನುವುದು ಅದು ಪೂರ್ಣ, ಅದು ಸಂಪೂರ್ಣತೆ ಎನ್ನುವಂತಹದ್ದನ್ನು ಪ್ರತಿಬಿಂಬಿಸುತ್ತೆ. ಅಂದರೆ ಹ್ರೀಂ ಅಂತ ಹೇಳುವಾಗ ಶಿವನನ್ನು ಧ್ಯಾನ ಮಾಡ್ತಾ ಶಿವನ ಹೆಸರನ್ನು ಹೇಳ್ತಾ ಇದ್ದ ಹಾಗೆ ನಮ್ಮಲ್ಲಿರುವಂಥ ಎಲ್ಲ ದೋಷಗಳು ರ ಎನ್ನುವಂತಹ ಅಗ್ನಿಬೀಜದಿಂದ ಸುಟ್ಟು ಹೋಗಿ ಆ ವಿಶ್ವದ ಮಾಯಾಶಕ್ತಿಯಾದಂತಹ ಮಹಾಮಾಯ ಅನುಗ್ರಹವನ್ನು ಪಡೆದಾಗ ಆ ಪೂರ್ಣ ಭಾವವನ್ನು ನಾವು ಹೊಂದುತ್ತೇವೆ.
ಎನ್ನುವುದು ಹ್ರೀಂ ಎನ್ನುವಂತಹ ಆ ಬೀಜಾಕ್ಷರದ ಒಂದು ವಿಶೇಷ ಅರ್ಥ. ಹಾಗಾಗಿಯೇ ಇದು ಹ್ರೀಂ ಎನ್ನುವುದು ಶಕ್ತಿ, ಜ್ಞಾನ ಮತ್ತು ಚೈತನ್ಯ ಈ ತತ್ವಗಳನ್ನು ಸಂಕೇತಗೊಳಿಸುತ್ತೆ. ಅಷ್ಟು ಸಾಮರ್ಥ್ಯ ಹ್ರೀಂ ಎನ್ನುವಂತಹ ಬೀಜ ಮಂತ್ರಕ್ಕೆ ಇದೆ ಎನ್ನುವುದು ವಿಶೇಷ. ಇದನ್ನು ಪ್ರತಿನಿತ್ಯ ಜಪ ಮಾಡುವಂಥವರು, ಧ್ಯಾನ ಮಾಡುವಂಥವರು ಆಂತರಿಕ ಶಕ್ತಿಯನ್ನು ಜಾಗೃತಿಗೊಳಿಸ್ಕೊಳ್ಳೋದಕ್ಕೆ ಬಹಳ ಒಳ್ಳೆಯ ಸಾಧ್ಯತೆ ಉಂಟು. ಮತ್ತು ಈ ಹ್ರೀಂ ಎನ್ನುವ ಬೀಜಾಕ್ಷರದ ಧ್ವನಿ ಇದೆಯಲ್ಲ, ಆ ಧ್ವನಿಯೇ ಒಂದು ರೀತಿಯ ಮನಸ್ಸಿಗೆ ಶಾಂತಿ ಮತ್ತು ಒಂದು ರೀತಿಯ ನಮ್ಮಲ್ಲಿ ಏನು ಮನೋಬಲ ಅಂತ ಹೇಳ್ತೀವಲ್ಲ, ಅದನ್ನು ತಂದುಕೊಡೋದಕ್ಕೆ ಕಾರಣವಾಗುತ್ತೆ. ಅಷ್ಟು ಸಾಮರ್ಥ್ಯ ಹ್ರೀಂ ಎನ್ನುವಂತಹ ಬೀಜಮಂತ್ರಕ್ಕೆ ಇರುವ ಎನ್ನುವುದು ವಿಶೇಷ. ವಿಶೇಷವಾಗಿ ದೇವಿಯ ಆರಾಧನೆಯಲ್ಲಿ ಇದನ್ನು ಬಳಸ್ತಾರೆ.